ನಮಸ್ಕಾರ, ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ, ಸ್ವಾಗತ, ಸುಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ಏನು ಹೇಳ್ಕೊಡಕ್ಕೆ ಬಂದಿದ್ದೀನಿ, ಬೆಳಗ್ಗೆ ಈಸಿಯಾಗಿ ಮಾಡುವಂಥ ರವೆ ಉಪ್ಪಿಟ್ಟನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡಕ್ಕೆ ಬಂದಿದ್ದೀನಿ. ಇದಕ್ಕೆ ಬೇಕಾಗುವಂಥ ಅಡುಗೆ ಸಾಮಗ್ರಿಗಳನ್ನ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸ್ವಲ್ಪನೇ ಮಾಡಿ, ಖುಷಿ ಖುಷಿಯಾಗಿ ಮಾಡಿ, ನೀವು ಮಾಡುವಂಥ ಅಡುಗೆ ಸೂಪರಾಗಿ ಬರುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವಾಗ ಮೊದಲಿಗೆ ರವೆನ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ, ರವೆ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹುರಿತಾ ಇದ್ದೀನಿ ರವೆನ. ಇವಾಗ ಬ್ರೌನ್ ಕಲರ್ ಬಂದಿದೆ, ಈ ಕಲರ್ ಬಂದರೆ ಸಾಕು. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕ್ಬಿಟ್ಟು ತಣ್ಣಗೆ ಹಾಕಿಟ್ಟಿರ್ತೀನಿ. ಸರಿ, ಸಾಕೆಷ್ಟು ತೆಗೆದುಬಿಡೋಣ. ಇವಾಗ ಇಲ್ಲ ಜಾಸ್ತಿ ಸೀದ್ರೆ ಚೆನ್ನಾಗಿರಲ್ಲ, ಸೀಸ್ಬಾರ್ದು ರವೆನ. ಒಂದು ಸುವಾಸನೆ ಬರಬೇಕಷ್ಟೆ, ಪರಿಮಳ ಬರೋವರೆಗೂ, ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಇದು ಮಾಡ್ಕೋಬೇಕು. ಇಲ್ಲಾಂದರೆ ಸೀದ್ರೆ ನೋಡಿ, ಸೀಸಬಾರ್ದು, ಬ್ರೌನ್ ಕಲರ್ ಆಗಿರ್ಬೇಕು. ಸೀಸಿದ್ರೆ ಚೆನ್ನಾಗಿರಲ್ಲ, ಚೆನ್ನಾಗಿ ಬರಲ್ಲ ಉಪ್ಪಿಟ್ಟು. ಇಷ್ಟಾದರೆ ಸಾಕು, ಎತ್ತಿಡೋಣ. ಇವಾಗ ಎತ್ಬಿಟ್ಟು ಒಂದು ತಟ್ಟೆಗೆ ಹಾಕಿ ಇಡೋಣ, ತಣ್ಣಗಾಗಲಿ. ಆದರೂ ಅಷ್ಟರೊಳಗೆ ನಾವು ಇದಕ್ಕೆ ಒಗ್ಗರಣೆ ಹಾಕೋಣ. ಇದನ್ನು ಇವಾಗ ತಣ್ಣಗೆ ಹಾಕಿಡೋಣ. ಇವಾಗ ಬಾಂಡಿ ಕಾದಿದೆ, ಕಾದಿರೋದಕ್ಕೆ ಇವಾಗ ಎಣ್ಣೆ ಹಾಕ್ತಾಯಿದ್ದೀವಿ. ಒಂದು 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀವಿ. ಅಡುಗೆ ಎಣ್ಣೆ 5 ಟೇಬಲ್ ಸ್ಪೂನ್ ಅಡುಗೆ ಎಣ್ಣೆ ಹಾಕಿದ್ದೀವಿ. ಇವಾಗ ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ, ಚಟಪಟ ಸಾಸಿವೆ.
ಸಾಸಿವೆ ಚೆನ್ನಾಗಿ ಬೇಯ್ತೈತೆ. ಇವಾಗ ಕರ್ಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಆಗಬೇಕು. ಕರ್ಬೇವು ಸೊಪ್ಪು ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು, ಇಷ್ಟು ಬಾಡ್ಸ್ಕೊಂಡ್ರೆ ಸಾಕು. ಇವಾಗ ಇದಕ್ಕೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆಗಬೇಕು. ಬ್ರೌನ್ ಕಲರ್ ಬಂದವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ಹಸಿ ಕಡಲೆ ಬೀಜ ಹಾಕ್ತಾಯಿದ್ದೀವಿ. ಹಸಿ ಕಡಲೆ ಬೀಜ ಹಾಕ್ತಾಯಿದ್ದೀವಿ. ಕಡಲೆಬೇಳೆ ಮತ್ತು ಹಸಿ ಕಡಲೆ ಬೀಜ ಹಾಕಿರೋದು ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕಿದು. ಆವಾಗ ಒಳ್ಳೆ ಟೇಸ್ಟ್ ಬರುತ್ತೆ, ತಿನ್ನೋಕ್ಕೆ ಒಳ್ಳೆ ಟೇಸ್ಟಾಗಿ ಕಾಣಿಸ್ತಾ ಇರುತ್ತೆ, ಬರುತ್ತೆ. ಈ ಥರ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಕಲರ್ ಚೇಂಜ್ ಆಗಿದೆ. ಹಸಿ ಕಡಲೆ ಬೀಜ ಒಳ್ಳೆ ಎಣ್ಣೆಲಿ ಕರೆದ್ರೆ ಒಳ್ಳೆ ಕರಮ್ ಕರಮ್ ಅನ್ನಂಗಿರುತ್ತೆ, ತಿನ್ಬೇಕಾದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಕಡಲೆಬೇಳೆನೂ ಅಷ್ಟೇ. ಇಷ್ಟಾದರೆ ಸಾಕು, ಇಷ್ಟಾದರೆ ಸಾಕು. ಇವಾಗ ಚೆನ್ನಾಗಿ ಬ್ರೌನ್ ಆಗಿರೋದಕ್ಕೆ ನೋಡಿ ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಈರುಳ್ಳಿ ತೊಗೊಂಡಿದ್ದೀನಿ, ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ. ಫಸ್ಟು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಎಲ್ಲ ಐಟಮ್ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಉದ್ದುದ್ದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ.
ಇವಾಗ ಈರುಳ್ಳಿ ಹಾಕಿದ್ದೀನಿ ಚೆನ್ನಾಗಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಎಣ್ಣೆಲಿ ಬೆಂದರೆ ಚೆನ್ನಾಗಿರುತ್ತೆ ಟೇಸ್ಟು ಉಪ್ಪಿಟ್ಟಿಗೆ. ಇವಾಗ ಈ ಸ್ಪೂನಲ್ಲಿ ಒಂದು ಸ್ಪೂನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಬ್ರೌನ್ ಕಲರ್ ಬರಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಬರ್ತಾ ಇದೆ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಅದಕ್ಕೆ ಇವಾಗ ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡದನ್ನು ಹಾಕ್ಬಿಡೋಣ. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ. ಆಲೂಗೆಡ್ಡೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ನೀರು ಹಾಕಿದಾಗ ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಇದು ತರಕಾರಿ ಅಂದರೆ ಇದಕ್ಕೆ ಆಲೂಗೆಡ್ಡೆ, ಬೀನ್ಸು ಅಂದರೆ ಹುಳ್ಳಿಕಾಯಿನೂ ಹಾಕ್ಬೋದು. ನಾವು ಆಲೂಗೆಡ್ಡೆ ಒಂದಿತ್ತು, ಆಲೂಗೆಡ್ಡೆ ಒಂದು ಹಾಕಿದ್ದೀವಿ. ನೀವು ನಿಮ್ಮ ಮನೇಲಿ ಏನೇನು ತರಕಾರಿ ಇರುತ್ತೆ ಎಲ್ಲ ಹಾಕಿ ಮಾಡಿ, ಚೆನ್ನಾಗಿ ಸೂಪರಾಗಿ ಬರುತ್ತೆ.
ಇವಾಗ ನಾವು ಬೇಯ್ತಾ ಇರಬೇಕು. ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈ ಟೈಮಲ್ಲಿ ಟೇಸ್ಟಿಗೆ ಉಪ್ಪು ಹಾಕ್ತಾ, ನಿಮ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಒಂದು ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಆಮೇಲೆ ನೀರು ಹಾಕಿದ್ರೆ ಎಷ್ಟು ಬೇಕು, ಎಷ್ಟು ಉಪ್ಪು ಬೇಕೋ ನೋಡ್ಕೊಂಡು ಹಾಕ್ಬೋದು. ಆಮೇಲೆ ಉಪ್ಪು ಹಾಕಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮನೆಯಲ್ಲಿ ಮಾಡೋ ಅಂಥ uppittu. ಇದು ಹೋಟ್ಲುಗಳಲ್ಲೂ ಇದೇ ಥರನೇ ಮಾಡೋದು. ಈ ಥರ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಫ್ರೈ ಆಗಿ ಎಲ್ಲ ತರಕಾರಿ ಎಲ್ಲ ನಿಮ್ಮ ಮನೇಲಿ ಏನೇನಿರುತ್ತೆ, ಏನೋ ಆಲೂಗೆಡ್ಡೆ, ಹುಳ್ಳಿಕಾಯಿ, ಕ್ಯಾರೆಟು, ನಿಮ್ಮ ಮನೆಯಲ್ಲಿ ಏನೇನು ತರಕಾರಿ ಇರುತ್ತೆ ಎಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ. ತರಕಾರಿ uppittu ಅಂದರೆ ಹಂಗಿರುತ್ತೆ, ಚೆನ್ನಾಗಿರುತ್ತೆ, ಸೂಪರ್ ಬರುತ್ತೆ, ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ಈ ಟೈಮಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋದು ಮಧ್ಯಮ ಗಾತ್ರದ 2 ಟೊಮೊಟೊ ಕಟ್ ಮಾಡಿಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಒಳ್ಳೆ ಟೇಸ್ಟ್, ಒಳ್ಳೆ ಮಿಕ್ಸ್ ಆಗ್ತಾಯಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಒಳ್ಳೆ ಫ್ರೈ ಆಗಿದೆ, ಒಳ್ಳೆ ಪರಿಮಳ ಕೂಡ ಬರ್ತಾ ಇದೆ, ಘಮ ಘಮ ಸ್ಮೆಲ್ಲು. ಇದು ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನೀರು ಹಾಕ್ತೀವಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಎಲ್ಲ ಚೆನ್ನಾಗಿ ಈರುಳ್ಳಿ, ಮೆಣಸೆಕಾಯಿ, ಆಲೂಗೆಡ್ಡೆ, ಟೊಮೊಟೊ, ಕರಿಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ನೀರು ಹಾಕಬೇಕು. ನೋಡಿ, ಈ ಬಾಕ್ಸಲ್ಲಿ ಒಂದು ಬಾಕ್ಸ್ ರವೆ ತಗೊಂಡಿದ್ದೀವಿ, ಇದರಲ್ಲಿ 2 ಬಾಕ್ಸ್ ನೀರು ಹಾಕ್ತೀನಿ ನಾನು.
ಈಗ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ನೀರು ಚೆನ್ನಾಗಿ ಕುದಿ ಬರಬೇಕು. ಕುದಿಯತ್ಕೆ ಬಂದಾಗ, ಚೆನ್ನಾಗಿ ಕುದಿಯತ್ಕೆ ಬಂದಾಗ ಇದಕ್ಕೆ ರವೆ ಹಾಕಿ ಮಿಕ್ಸ್ ಮಾಡಿದ್ರೆ ರವೆ ಉಪ್ಪಿಟ್ಟು ರೆಡಿ. ಇವಾಗ ಕುದಿಯತ್ತ ಬರ್ತಾ ಇದೆ. ಅಂದರೆ ಇವಾಗ ಹಾಕಿರೋ ನೀರು ಚೆನ್ನಾಗಿ ಮಳ್ತೈತೆ, ಅಂದರೆ ಕುದಿ ಹತ್ತಬೇಕು. ಚೆನ್ನಾಗಿ ಕುದಿ ಹತ್ತಿ ಬಂದರೆ ಹಾಕಿರೋ ತರಕಾರಿ ಅಂದರೆ ಆಲೂಗೆಡ್ಡೆ ಒಂದು ಹಾಕಿದ್ವಿ, ಅದು ಆಲೂಗೆಡ್ಡೆ ಚೆನ್ನಾಗಿ ಬೇಯಬೇಕು. ಹಂಗಾಗ್ಬಿಟ್ಟು ಚೆನ್ನಾಗಿ ಕುದಿ ಹತ್ತಬೇಕು. ನೋಡಿ ಇವಾಗ ನಿಧಾನವಾಗಿ ಕುದಿ ಹತ್ತಿದೆ. ಇವಾಗ ಫುಲ್ಲು ಚೆನ್ನಾಗಿ ಕುದಿ ಬರಬೇಕು. ಅಂದರೆ ಆಲೂಗೆಡ್ಡೆ ಹಾಕಿರೋದು ಚೆನ್ನಾಗಿ ಬೇಯಬೇಕು. ಒಂದು ಸ್ವಲ್ಪ ಬೇಯೋಗೋಸ್ಕರ ಒಂದು ಸ್ವಲ್ಪ ಕುದಿ ಹತ್ಬೇಕು. ನೋಡಿ ಇವಾಗ ಕುದಿ ಬರ್ತಾ ಇದೆ, ನಿಧಾನವಾಗಿ ಕುದ್ಕೊಂಬರ್ತಾ ಇದೆ. ಈ ಥರ ಕುದಿ ಹತ್ತಿದ ಮೇಲೆ ಚೆನ್ನಾಗಿ ಫುಲ್ಲು ಮಳ್ಳುತ್ತೆ. ಫುಲ್ಲು ಕುದಿ ಹತ್ತಿದಾಗ ರವೆ ಹಾಕಿ ಮಿಕ್ಸ್ ಮಾಡಿದ್ರೆ ರವೆ ಉಪ್ಪಿಟ್ಟು ರೆಡಿ. ನೋಡಿ ಇವಾಗ ಕುದಿ ಹತ್ತಿದೆ. ಈ ಟೈಮಲ್ಲಿ ನೀವು ಟೇಸ್ಟ್ ನೋಡ್ಕೋಬೋದು. ಉಪ್ಪು ಏನೋ ಬೇಕಂದರೆ ಹಾಕ್ಕೋಬೋದು. ಖಾರ ಎಲ್ಲ ಹಾಕಿದ್ವಿ, ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ವಿ. ಉಪ್ಪು ಏನೋ ಕಮ್ಮಿ ಇತ್ತಂದರೆ ಈ ಟೈಮಲ್ಲಿ ನೋಡ್ಕೊಂಡು ಹಾಕ್ಕೋಬೋದು. ನೋಡಿ ಇವಾಗ ಚೆನ್ನಾಗಿ ಕುದಿ ಹತ್ತಿದೆ. ಇಷ್ಟು ಚೆನ್ನಾಗಿ ಕುದಿ ಹತ್ತಿ ಇಷ್ಟು ಕುದಿದ್ರೆ ಸಾಕು. ಇವಾಗ ನಾವು ಇದಕ್ಕೆ ರವೆ ಹಾಕ್ತಾಯಿದ್ದೀವಿ. ನೋಡಿ ಹುರಿದು ಇಟ್ಕೊಂಡಿರೋ ರವೆ ಇವಾಗ ಸುರಿದ್ಬಿಟ್ಟು ನಿಧಾನವಾಗಿ ಸುರ್ಕೊಂಡು ಸ್ವಲ್ಪವೇ ಸುರ್ಕೊಂಡು ಈ ಥರ ತಿರುಗಿಸ್ತಾ ಇರಬೇಕು. ತಿರುಗಿಸ್ಕೊಂಡು ಗಂಟೆಲ್ಲ ಬೀಳಬಾರ್ದು, ಜಾಸ್ತಿ ಬೀಳಿಸಿದ್ರೆ ಎಲ್ಲ ಗಂಟೆಲ್ಲ ಬೀಳುತ್ತೆ. ನಿಧಾನವಾಗಿ ತಿರುಗಿಸ್ಬೇಕು.
ಈ ಥರ ರವೆ ಹಾಕಿದ್ಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರವೆ ಉಪ್ಪಿಟ್ಟು ರೆಡಿ. ಇಷ್ಟೇ ನೋಡಿ, ರವೆ ಉಪ್ಪಿಟ್ಟು ರೆಡಿ. ಈಗ ಆಲ್ರೆಡಿ ರೆಡಿ, ಉಪ್ಪಿಟ್ಟು ರೆಡಿ ಆಯಿತು. ಇವಾಗ ತಟ್ಟೆಗೆ ಹಾಕ್ಕೊಂಡು ಬ್ಯಾಟಿಂಗ್ ಮಾಡ್ತಿರೋದೆ. ಇವತ್ತಿನ ಬೆಳಗಿನ ತಿಂಡಿ ರವೆ ಉಪ್ಪಿಟ್ಟು ನೋಡಿ, ಚೆನ್ನಾಗಿ ಬಂದಿದೆ. ಒಳ್ಳೆ ಪರಿಮಳ ಕೂಡ ಬರ್ತಾ ಇದೆ ಚೆನ್ನಾಗಿ. ಇವಾಗ ಉಪ್ಪಿಟ್ಟು ರೆಡಿ ಇದೆ. ಚೆನ್ನಾಗಿ ಒಂದು ಸ್ವಲ್ಪ ಮುಚ್ಚಿಟ್ಟಿದ್ದೆ, ಒಂದು ಸ್ವಲ್ಪ ಹೊತ್ತು ಫ್ರೈ ಆಗಿ ಇದಾಗಲಿ ಅಂದ್ಬಿಟ್ಟು. ಇವಾಗ ಇದು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕ್ಬಿಟ್ಟು ಬಿಡೋಣ. ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಡೋಣ. ನೋಡಿ, ಸೂಪರಾಗಿ ಬಂದಿದೆ ರವೆ ಉಪ್ಪಿಟ್ಟು ರೆಡಿ. ನೋಡಿ, ರವೆ ಉಪ್ಪಿಟ್ಟು ರೆಡಿ. ನೀವು ಕೂಡ ಮಾಡಿ, ನೀವು ಮಾಡಿದ ಉಪ್ಪಿಟ್ಟು ಹೇಗೆ ಬಂತು ಅಂತ ನಮಗೊಂದು ಕಾಮೆಂಟ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಕಮೆಂಟ್ ಎಲ್ಲ ಮಾಡಿ. ನೋಡಿ, ಸೂಪರ್.